ಟೆಸ್ಟೋಸ್ಟಿರಾನ್, ಟೆಸ್ಟೋಸ್ಟಿರಾನ್, ಟೆಸ್ಟೋಸ್ಟಿರಾನ್. ಏನಪ್ಪ ಇದು ಟೆಸ್ಟೋಸ್ಟಿರಾನು? ಹುಡುಗರು ಅಥವಾ ಜೆಂಟ್ಸ್ ಬಾಡಿನಲ್ಲಿ ಇದು ಇಂಪಾರ್ಟೆನ್ಸ್ ಏನು? ಯಾಕೆ ಇದು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಬಗ್ಗೆ ನಾನು ಇಷ್ಟು ಡೀಟೇಲ್ ಆಗಿ ಮಾತಾಡ್ತಾ ಇದ್ದೀನಿ? ಇವತ್ತು ನಾನು ಏನು ವಿಷಯನಲ್ಲಿ ಮಾತಾಡ್ತಾ ಇದ್ದೀನಿ ಅಂದ್ರೆ, naturally testosterone hormone in case ನಿಮ್ ಬಾಡಿನಲ್ಲಿ ಲೋ ಆದ್ರೆ ಏನ್ ಮಾಡ್ಬಿಟ್ಟು ಅದಕ್ಕೆ ಇಂಪ್ರೂವ್ ಮಾಡಬೇಕು, ಅದಕ್ಕೆ ಬೂಸ್ಟ್ ಮಾಡಬೇಕು. ನಮಸ್ಕಾರ, ನಾನು doctor Narayan Mudgale, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಜಯನಗರ್ ಮತ್ತು ಬನಶಂಕರಿ ಎರಡು ಬ್ರಾಂಚಸ್ ಇದೆ. ಸೊ ಇವತ್ತು ನಾನು ಏಟ್ ಏನಾಗುತ್ತೆ ಸಿಂಪಲ್ ಸಿಂಪಲ್ ಮೆಥಡ್ಸ್ ಹೇಳ್ತೀನಿ, ಅದರದಿಂದ ನಿಮ್ ಟೆಸ್ಟೋಸ್ಟಿರಾನ್ ಲೆವೆಲ್ ಹೇಗೆ ಜಾಸ್ತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. First and foremost exercise. Exercise ಇಷ್ಟು ಇಂಪಾರ್ಟೆಂಟ್ ಇದೆ ಬಾಡಿಗೆ ಅಂದ್ರೆ, ನಮ್ಗೆ ಸೃಷ್ಟಿ ನಾವು ನೇಚರ್ ಏನ್ ಮಾಡಿದೆ ನಮ್ಗೆ ಅಂದ್ರೆ, ಒಂದ್ ಕೆಲಸ ಮಾಡ್ಬೇಕು, ಒಂದ್ ಜಾಗದಿಂದ ಬೇರೆ ಜಾಗನಲ್ಲಿ ಹೋಗ್ಬೇಕು, ಅದಕ್ಕೆ ನಮ್ಗೆ ಸೃಷ್ಟಿ ಉತ್ಪತ್ತಿ ಆಗಿದೆ. ಬಟ್ ಇವತ್ ನಾಳೆ ಏನಾಗುತ್ತೆ, ನಮ್ದು ಲೈಫ್ ಸ್ಟೈಲ್ ಹೀಗಾಗಿದೆ ಅಂದ್ರೆ ಸೆಡೆಟರಿ ಲೈಫ್ ಸ್ಟೈಲ್. ಆ ಮನೆಯಿಂದ ಆಫೀಸ್ ಹೋಗ್ಬೇಕಂದ್ರೆ ಕಾರು ಅಥವಾ ಟೂ ವೀಲರು ಅಥವಾ ಯಾವುದೋ ಬಸ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ತೀವಿ. ಆಫೀಸ್ನಲ್ಲಿ ಹೋಗ್ತೀವಿ, ಚೇರ್ ಮೇಲೆ ಕೂತಿರ್ತೀವಿ, ಇಡೀ ಫುಲ್ ಡೇ ಚೇರ್ ಮೇಲೆ ಕೂತಿಟ್ಬಿಟ್ಟು ಅಗೇನ್ ನಾವು ಬೈಕ್ ಯೂಸ್ ಮಾಡ್ಬಿಟ್ಟು ಕಾರ್ ಯೂಸ್ ಮಾಡ್ಬಿಟ್ಟು ಮನೆಗೆ ಹೋಗ್ತೀವಿ. ಅಂದ್ರೆ ಇಡೀ ಒನ್ ಡೇನಲ್ಲಿ ನಾವು not even twenty minutes walk ಮಾಡಲ್ಲ. ಯಾವಾಗ ನಾವು ವಾಕ್ ಮಾಡಲ್ಲ, ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಲ್ಲ. ಯಾವಾಗ ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಲ್ಲ, ಬಾಡಿನಲ್ಲಿ ಏನು ಹಾರ್ಮೋನ್ಸ್ ಇರುತ್ತೆ ಅಲ್ಲ, ಅದು ನ್ಯಾಚುರಲಿ ಕರೆಕ್ಟ್ ಆಗಿ ಸೀಕ್ರೆಟ್ ಆಗಲ್ಲ. ಒಂದು ಸ್ಟಡಿ ಏನ್ ಹೇಳ್ತಾರೆ ಅಂದ್ರೆ, ಯಾರು ಡೈಲಿ ಒಂದು ಹಾಫ್ ಅನ್ ಅವರ್ ವಾಕ್ ಮಾಡ್ತಾರೆ, ಅವ್ರ ಬಾಡಿನಲ್ಲಿ thirty percent of the time testosterone ಕಡಿಮೆ ಆಗೋದೇ ಇಲ್ಲ. If in case somehow ಇನ್ನವರೆಗೆ ನಿಮ್ ಸೆಡೆಟರಿ ಲೈಫ್ ಸ್ಟೈಲ್ ಕಡಿ ಆಗಿದೆ, ನೀವು ಜಸ್ಟ್ ವಾಕ್ ಸ್ಟಾರ್ಟ್ ಮಾಡಿದ್ರೇನೆ ನಿಮ್ ಫಿಫ್ಟೀನ್ ಪರ್ಸೆಂಟ್ ಎಫರ್ಟ್ ಇಂದ ಏನಾಗುತ್ತೆ, ಟೆಸ್ಟೋಸ್ಟಿರಾನ್ ಇನ್ಕ್ರೀಸ್ ಆಗಕ್ ಸ್ಟಾರ್ಟ್ ಆಗುತ್ತೆ. So first and foremost is walk, yoga, pranayama, ಅಥವಾ ಯಾವುದೋ ಜಿಮ್ ಸೇರಿಸ್ಬಿಟ್ಟು ಜಿಮ್ ನಲ್ಲಿ ಎಕ್ಸಸೈಸಸ್ ಅಥವಾ ಕೀಗಲ್ ಎಕ್ಸಸೈಸ್. ಅದು ಕೀಗಲ್ ಎಕ್ಸಸೈಸ್ ಏನಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ತಾವು ನೋಡ್ಬೋದು. Second is eat balance diet. ಇದು ಏನು? Carbohydrate, protein, fat. Carbohydrate ಸ್ವಲ್ಪ ರೆಗ್ಯುಲರ್ಕಿಂತ ಕಡಿಮೆ ತಿನ್ನಿ, ಪ್ರೋಟೀನ್ ಸ್ವಲ್ಪ ಜಾಸ್ತಿ ತಿನ್ನಿ, ಮಿನಿಮಲ್ ಫ್ಯಾಟ್ ಬಾಡಿನಲ್ಲಿ ಇದ್ದೇ ಇರ್ಬೇಕು, ತಿನ್ನಲೇಬೇಕು. ತುಂಬ ಜನ ಏನು ಮಾಡ್ತಾರೆ, ಜಾಸ್ತಿ ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ ಲೈಕ್ ಅನ್ನ, ಗೋಧಿ, ಜೋಳ, ಇವೇನು ಗ್ರೇನ್ಸ್ ಇರುತ್ತೆ ನೋಡಿ, ಇದರಿಂದ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಗ್ಲೂಕೋಸ್ ಕಂಟೆಂಟ್ ಬಾಡಿನಲ್ಲಿ ಜಾಸ್ತಿ ಆಗುತ್ತೆ. ಸೊ ಇದಕ್ಕಿಂತ ತಾವು ಏನ್ ಮಾಡಬೇಕು, ಪ್ರೋಟೀನ್ ಚೆನ್ನಾಗಿ ತಿನ್ಬೇಕು. ಪ್ರೋಟೀನ್ ಅನ್ಸೆಂದು ಎಲ್ಲ ಸೀರಿಯಲ್ಸು, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಎಲ್ಲ ಕಾಳುಗಳು, ಹಾಲು, ಎಗ್ಗು, Chicken, mutton, if in case if you are non vegetarian. ವೆಜಿಟೇರಿಯನ್ನಲ್ಲಿನ ಕಾಳುಗಳಿನಲ್ಲಿ ತುಂಬ ಚೆನ್ನಾಗಿ ಪ್ರೋಟೀನ್ಸ್ ಇರುತ್ತೆ. ಗ್ರೌಂಡ್ ತುಂಬ rich source of protein, soya ತುಂಬ rich source of natural protein, paneer ಇದು ಕೂಡ ತಾವು ವೆಜಿಟೇರಿಯನ್ ಇದ್ರೆ ಯೂಸ್ ಮಾಡ್ಬೋದು. ಮತ್ತು ಫ್ಯಾಟ್, ತುಂಬ ಜನ ಏನು ಯೂಸ್ ಮಾಡ್ತಾರೆ, ಇವತ್ತು ನಾಳೆ ತುಪ್ಪ ತಿನ್ನೋದೇ ಬಿಟ್ಟಿದ್ದಾರೆ. ಯಾಕಂದ್ರೆ ತುಪ್ಪ ಅಥವಾ ಯಾವುದೋ ಫ್ಯಾಟ್ ತಿಂದ್ರೆ ಬಾಡಿನಲ್ಲಿ ಫ್ಯಾಟ್ ಅಕ್ಯುಮುಲೇಟ್ ಆಗುತ್ತೆ ಅಂತ. ಬಟ್ ಬಾಡಿಗೆ ಪ್ರಾಪರ್ ಫಂಕ್ಷನ್ ಮಾಡ್ಬೇಕಂದ್ರೆ fat is very important. Testosterone ಚೆನ್ನಾಗಿ ಇರ್ಬೇಕಂದ್ರೆ ಫ್ಯಾಟ್ is very important. ನಾನು ನನ್ನ ಕ್ಲಿನಿಕ್ನಲ್ಲಿ ಬಂದಿದ್ದ ಎಲ್ಲ ನಲವತ್ತೈದು ಮೂವತ್ತು ವರ್ಷ ಒಳಗಿನ ಹುಡುಗರು ಏನಿರ್ತಾರೆ ಎಲ್ಲರಿಗೂ ಒಂದೇ ಹೇಳ್ತೀನಿ, ನೀ ಯಾವ ಮೆಡಿಸಿನ್ ಬೇಡಪ್ಪ, ನಾಟಿ ಹಸು ತುಪ್ಪ ತಿನ್ನೋ, ಮೂರು ತಿಂಗಳು ಆರು ತಿಂಗಳು ತಿನ್ನು, ನಿನ್ಗೆ ಯಾವ ಮೆಡಿಸಿನ್ ಬೇಕಾಗಲ್ಲ, ನ್ಯಾಚುರಲಿ ಸೆಕ್ಸ್ ಲೈಫ್ ಚೆನ್ನಾಗಾಗುತ್ತೆ. ಸೊ ನಾಟಿ ಹಸು ತುಪ್ಪ ರೆಗ್ಯುಲರ್ ಆಗಿ ಯಾರು ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಯಾವಾಗೋ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಲೆವೆಲ್ ಕಡಿಮೆ ಆಗಲ್ಲ. ಸೊ ಬ್ಯಾಲೆನ್ಸ್ ಡೈಟ್, ಅದರಲ್ಲಿ ಕಾರ್ಬೋಹೈಡ್ರೇಟು, ಫ್ಯಾಟ್ ಇರಬೇಕು, ಪ್ರೋಟೀನ್ ಇರಬೇಕು, ಗ್ರೀನ್ ವೆಜಿಟೇಬಲ್ಸ್ ಇರಬೇಕು, ಫ್ರೂಟ್ಸ್ ಇರಬೇಕು. ಫ್ರೂಟ್ಸ್ನಲ್ಲಿ ತಾವು ಏನು ಮಾಡಬೇಕು, ಪೋಮಗ್ರೆನೆಟ್ಸ್, ದಾಳಿಂಬ್ರೆ ಅಂತ ಹೇಳ್ತೀವಿ ನೋಡಿ, ಆಮೇಲೆ ಬೇರೀಸ್, ಬೇರೀಸು ಮತ್ತು ದಾಳಿಂಬ್ರೆ ಇಷ್ಟು ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನ್ಯಾಚುರಲಿ ಅದರದಿಂದ ಏನಾಗುತ್ತೆ, ಟೆಸ್ಟೋಸ್ಟಿರಾನ್ ಚೆನ್ನಾಗಿ ಸ್ಟಿಮ್ಯುಲೇಟ್ ಆಗುತ್ತೆ. ಆಮೇಲೆ ಡ್ರಮ್ ಸ್ಟಿಕ್ ತಿನ್ಬೋದು, ನುಗ್ಗೆಕಾಯಿ, ಅದನ್ನು ರಿಚ್ ಸೋರ್ಸ್ ಆಫ್ ಏನಾಗುತ್ತೆ, ಟೆಸ್ಟೋಸ್ಟಿರಾನ್ ಸ್ಟಿಮ್ಯುಲೇಟ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಪಾಲಕ್ಕು ಅಥವಾ ಗ್ರೀನ್ ವೆಜಿಟೇಬಲ್ಸ್, ಪಾಲಕ್ನಲ್ಲಿ ನ್ಯಾಚುರಲ್ ಆಗಿ ಫೋಲಿಕ್ ಆಸಿಡ್ ಇರುತ್ತೆ. ಮತ್ತು ಟೆಸ್ಟೋಸ್ಟಿರಾನ್ ಸಿಂಥೆಸಿಸ್ ಆಗ್ಬೇಕು ಬಾಡಿನಲ್ಲಿ ಅಂದ್ರೆ folic acid is very must. So ಆಮೇಲೆ ವೈಟಮಿನ್ ಡಿ, ನಾನು ಸ್ಟಡಿ ಮಾಡಿದ್ದು ನನ್ನ ಹತ್ರ ಪರ್ ಡೇ ನಾನು ಒಂದು ಥರ್ಟಿ ಟು ಫೋರ್ಟಿ ಬರೀ ಸೆಕ್ಸ್ ರಿಲೇಟೆಡ್ ಪೇಷಂಟ್ ಅಟೆಂಡ್ ಮಾಡ್ತೀನಿ. ಆಮೇಲೆ eight to ten online patient attend ಮಾಡ್ತೀನಿ. ಮ್ಯಾಕ್ಸಿಮಮ್ ಎಲ್ಲ ಪೇಷಂಟ್ ನಾನು ಯಾವಾಗ ಸ್ಟಡಿ ಮಾಡಿದ್ದೀನಿ last five to six years observe ಮಾಡಿದ್ದೇನೆಂದರೆ maximum ಯಾರಿಗೆ ಸೆಕ್ಸ್ ಪ್ರಾಬ್ಲಮ್ ಇದೆ ನೋಡಿ, ವೈಟಮಿನ್ ಡಿ ಕಡಿಮೆ ಇದ್ದೇ ಇದೆ. ಸೊ ಯಾಕಂದರೆ ಒಂದು ನಮ್ಮ ಎಕ್ಸ್ಪೋಜರ್ ಟು ಸನ್ಲೈಟ್ ತುಂಬ ಕಡಿಮೆ ಆಗಿದೆ. ಯಾಕಂದ್ರೆ ಏಳುವರೆ ಎಂಟು ಗಂಟೆಗೆ ನಾವು ಬಸ್ದಿಂದ ಬಿಡ್ತೀವಿ, ಆಫೀಸ್ ನೈನ್ ತರ್ಟಿ ಹೋಗ್ತೀವಿ, ಸಾಯಂಕಾಲ ಆರು ಗಂಟೆಗೆ ಮನೆಗೆ ಬರ್ತೀವಿ. ಸೊ ನಮ್ಮ ಎಕ್ಸ್ಪೋಜರ್ ಟು ಸನ್ಲೈಟ್ ಏನಿದೆ ನೋಡಿ ತುಂಬ ಕಡಿಮೆ ಆಗಿದೆ. ಅದರಿಂದ ಬಾಡಿನಲ್ಲಿ ವಿಟಮಿನ್ ಡಿ ಕಡಿಮೆ ಆಗುತ್ತೆ. ಮತ್ತು vitamin D is very important, not only for your sex life, for your bone strength, for your digestion, for your metabolism, for your mind relaxation, for your anxiety reduction. Vitamin D ತುಂಬಾ ಇಂಪಾರ್ಟೆಂಟ್. ಸೊ ವಿಟಮಿನ್ ಡಿ ಬಾಡಿನಲ್ಲಿ ಕಡಿಮೆ ಆದ್ರೆ ಟೆಸ್ಟೋಸ್ಟಿರಾನ್ ಏನಾಗುತ್ತೆ, ಕಡಿಮೆ ಆಗ್ಬಿಡುತ್ತೆ. ಸೊ ಫಸ್ಟ್ ಟೆಸ್ಟೋಸ್ಟಿರಾನ್ ಚೆಕ್ ಮಾಡಿ. If in case testosterone ಕಡಿಮೆ ಇದೆ, ವೈಟಮಿನ್ ಡಿ ಕಡಿಮೆ ಇದ್ರೆ ಏನ್ ಮಾಡ್ಬೇಕು ತಾವು, ವೈಟಮಿನ್ ಡಿ ಸ್ವಲ್ಪ ನ್ಯಾಚುರಲ್ ಆಗಿ ಒಂದು early morning seven to eight ಈ ಟೈಮ್ನಲ್ಲಿ ಸ್ವಲ್ಪ ಎಕ್ಸ್ಪೋಜರ್ ಟು ಸನ್ಲೈಟ್ ಚೆನ್ನಾಗಿ ಮಾಡಿ, ಬಿಸಿಲಿನಲ್ಲಿ ವಾಕ್ ಮಾಡಿ, ಟೆರಿಸ್ ಮೇಲೆ ಹೋಗಿ ಕೂತೀರಿ, ಅಥವಾ ವೈಟಮಿನ್ ಡಿ ಸಪ್ಲಿಮೆಂಟ್ ಕೂಡ ತಗೋಬಹುದು. ಆಮೇಲೆ vitamin A, C, E, D ಈ ವಿಟಮಿನ್ಸ್ ಸ್ಪೆಷಲಿ ಹಾಲು, ಆಮೇಲೆ ಗ್ರೀನ್ ವೆಜಿಟೇಬಲ್ಸು, ಫ್ರೂಟ್ಸ್ನಲ್ಲಿ ಇರುತ್ತೆ. ಇದು ರೆಗ್ಯುಲರ್ ಆಗಿ ತೊಳಿ. ಜಿಂಕ್ ತುಂಬ ಇಂಪಾರ್ಟೆಂಟು. ಜಿಂಕ್ ಏನು ಮಾಡುತ್ತೆ, ಬಾಡಿನಲ್ಲಿ ಇಮ್ಯುನಿಟಿ ಚೆನ್ನಾಗಿ ಮಾಡುತ್ತೆ, ಟೆಸ್ಟೋಸ್ಟಿರಾನ್ ಸೀಕ್ರೇಷನ್ ಕೂಡ ಇಂಪಾರ್ಟೆಂಟು. ಆಮೇಲೆ ನಿದ್ದೆ, ಸ್ಲೀಪ್.
ಒಂದು ಸ್ಟಡಿ ಪ್ರಕಾರ ಏನ್ ಹೇಳ್ತಾರಂದ್ರೆ, ಯಾರು ಲೇಟ್ ನೈಟ್ಸ್ ಮಲ್ಗ್ತಾರೆ, ಯಾಕಂದ್ರೆ ಇವಾಗ ಆಫೀಸ್ ವರ್ಕ್ ಟೆನ್ ಥರ್ಟಿವರೆಗೆ ಕ್ಲೋಸ್ ಆದ್ರೂ ಅಭ್ಯಾಸ ಆಗಿದಿರುತ್ತೆ ಸ್ವಲ್ಪ ನಮ್ಮ ಮೊಬೈಲ್ ಸ್ಕ್ರೀನ್ ಯೂಸೇಜ್ ಜಾಸ್ತಿ ಇದು. ಹತ್ತು ಗಂಟೆಯಿಂದ ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ಥರ್ಟಿ ಮೊಬೈಲ್ನಲ್ಲಿ ನಾವು ಏನೋ ಸರ್ಚ್ ಮಾಡ್ತಾ ಏನೋ ಒಂದು ನೋಡ್ತೀವಿ, ವಿಡಿಯೋ ನೋಡ್ತೀವಿ ನೋಡ್ತೀವಿ ಟೂ ಅವರ್ಸ್ ಹೇಗೆ ಹೋಗಿದೆ ಅಂತ ಗೊತ್ತಾಗಲ್ಲ. ಟ್ವೆಲ್ ಟ್ವೆಲ್ ಥರ್ಟಿಗೆ ನಾವು ಮಲಗಿರ್ತೀವಿ, ಮತ್ತು ಬೆಳಗ್ಗೆ ಆರು ಗಂಟೆ ಏಳು ಗಂಟೆ ಎದ್ದೇಳಲೇಬೇಕು. ಅವಾಗ ಏನಾಗುತ್ತೆ, ನಿಮ್ಮ ಸ್ಲೀಪ್ ಟೈಮ್ ಕಡಿಮೆ ಆಗುತ್ತೆ. ಸೊ ಯಾವಾಗ ಸ್ಲೀಪ್ ಟೈಮ್ ಕಡಿಮೆ ಆಗುತ್ತೆ ನೋಡಿ, ಬಾಡಿಗೆ ಎಷ್ಟು ರಿಲ್ಯಾಕ್ಸೇಷನ್ಗೆ ಟೈಮ್ ಸಿಗಬೇಕು ಅಷ್ಟು ಸಿಗಲ್ಲ. ಬಾಡಿ ಯಾವಾಗ ರಿಲ್ಯಾಕ್ಸ್ ಆಗಲ್ಲ ನೋಡಿ, ಬಾಡಿನಲ್ಲಿ ಕಾರ್ಟಿಸಾಲ್ ಅಂತ ಹಾರ್ಮೋನ್ಸ್ ಜಾಸ್ತಿ ಆಗ್ಬಿಡುತ್ತೆ. ಯಾವಾಗ ಕಾರ್ಟಿಸಾಲ್ ಬಾಡಿನಲ್ಲಿ ಜಾಸ್ತಿ ಆಯ್ತು ಅಂದ್ರೆ ಬೇರೆ ಹಾರ್ಮೋನ್ ಕಡಿಮೆ ಆಗುತ್ತೆ. ಬಾಡಿನಲ್ಲಿ ಬೇರೆ ಹಾರ್ಮೋನ್ ಇದ್ರೂ ಅದು ಏನಾಗುತ್ತೆ, ಪ್ರಾಪರ್ ಆಗಿ ಫಂಕ್ಷನ್ ಮಾಡಲ್ಲ. ಅದಕ್ಕೆ ಮೈಂಡ್ ರಿಲ್ಯಾಕ್ಸೇಷನ್ ವೆರಿ ಗುಡ್ ಇರಬೇಕು. ಯಾಕಂದ್ರೆ ತುಂಬಾ ಜನ ನೀವು ಅಬ್ಸರ್ವ್ ಮಾಡ್ಬಿಟ್ಟು ರಾತ್ರಿ ಮಲಗಿತಿರ್ತೀರ, ಬೆಳಗ್ಗೆ ಎದ್ದ ತಕ್ಷಣ ಒಮ್ಮೆ ಎರೆಕ್ಷನ್ ಸ್ಟ್ರಾಂಗ್ ಆಗಿದಿರುತ್ತೆ. ಎಲ್ಲೋ ರಿಲೇಷನ್ ಮನೆಯಲ್ಲಿ ಹೋಗಿದೀವಿ, ವಿತೌಟ್ ಬ್ಲಾಂಕೆಟ್ ನೀವು ಮಲಗಿದ್ರಿ, ಒಮ್ಮೆ ಅರ್ಲಿ ಮಾರ್ನಿಂಗ್ ಸ್ವಲ್ಪ ಎರೆಕ್ಷನ್ ಸ್ಟ್ರಾಂಗ್ ಆಗಿ ಪ್ಯಾಂಟ್ ಮೇಲೆ ಕಾಣಿಸ್ತಾ ಇದ್ರೆ ನಿಮಗೆ ನಾಚಿಕೆ ಆಗ್ಬಿಡುತ್ತೆ. ಯಾಕಂದ್ರೆ ಓ ಈ ತರ. ಸೊ ಯಾಕಾಗುತ್ತೆ ಅಂದ್ರೆ ಮೈಂಡ್ ಯಾವಾಗ ರಿಲ್ಯಾಕ್ಸ್ ಇರುತ್ತೆ ನೋಡಿ, ಬ್ಲಡ್ ನಲ್ಲಿ ನ್ಯಾಚುರಲ್ ಆಗಿ ಟೆಸ್ಟೋಸ್ಟೆರಾನ್ ಜಾಸ್ತಿ ಸಿಕ್ರೇಟ್ ಆಗ್ಬಿಟ್ಟು ಎರೆಕ್ಷನ್ ಸ್ಟ್ರಾಂಗ್ ಬರುತ್ತೆ. ಸೊ ನಿದ್ದೆ is very important. ayurveda ದಲ್ಲಿ ಏನ್ ಹೇಳಿದಾರೆ ಅಂದ್ರೆ ಆಹಾರ, ನಿದ್ರಾ, ಮೈಥುನ, these are ಉಪಸ್ತಂಭ of body. ಊಟ ಚೆನ್ನಾಗಿ ಮಾಡಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ಸಂಭೋಗ ಚೆನ್ನಾಗಿ ಮಾಡಬೇಕು. ಈ ಮೂರು ಚೆನ್ನಾಗಿದ್ರೆ ನಮ್ಮ ಬಾಡಿ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನ್ಯಾಚುರಲ್ ಟೆಸ್ಟೋಸ್ಟೆರಾನ್ ಬೂಸ್ಟರ್ ಸ್ವಲ್ಪ ಆಯುರ್ವೇದಿಕ್ ಮೆಡಿಸಿನ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಎಲ್ಲ ಕಡೆ ಈಸಿಲಿ ಅವೈಲೇಬಲ್ ಮೆಡಿಸಿನ್. ಒಂದು ಅಶ್ವಗಂಧ. ಅಶ್ವಗಂಧನ ಹೇಗೆ ಯೂಸ್ ಮಾಡ್ಬೇಕಂತ ಅದನ್ನು ಹೇಳ್ತೀನಿ. ದಿನಾ ರಾತ್ರಿ ಮಲಗುವಾಗ ಒಂದ್ ಗ್ಲಾಸ್ ಹಾಲಿನಲ್ಲಿ ಒಂದ್ ಚಮಚ ಪೌಡರ್ ಅಶ್ವಗಂಧ ಹಾಕ್ಬಿಟ್ಟು, ಸ್ವಲ್ಪ ನಿಮ್ಗೆ ಟೇಸ್ಟ್ ಬೇಕಾದ್ರೆ ಶುಗರ್ ಇಲ್ಲ ಅಂದ್ರೆ ಕಲ್ಸಕ್ಕರೆ ಪೌಡರ್ ಮಾಡಿಬಿಟ್ಟು ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಕುಡಿಬೇಕು. But it should be consumed only with milk. Milk ಜೊತೆಗೆ ತಗೋಬೇಕು, ನೀರ್ ಜೊತೆ ತಗೊಂಡು ಯಾವುದೋ ಉಪಯೋಗ ಆಗಲ್ಲ. ಯಾಕಂದ್ರೆ ಇದು ಫ್ಯಾಟ್ ಸಾಲ್ಯುಬಲ್ ಇದ್ದಿದ್ ಕಡೆಯಿಂದ ಮಿಲ್ಕ್ ಜೊತೆಗೆ ಜೀರ್ಣ ಆಗೋದು. ಸೊ ದಿನ ರಾತ್ರಿ ಅಶ್ವಗಂಧ ತಗೋಬಹುದು. ಶೀಲಾಜಿತ್ ತುಂಬಾ ನಮ್ ಕರ್ನಾಟಕ ಆಗ್ಲಿ ಅಥವಾ ಸೌತ್ ಇಂಡಿಯಾನಲ್ಲಿ ಸ್ವಲ್ಪ ಇದರ ಉಪಯೋಗ ಕಡಿಮೆ. ಬಟ್ ಯಾವಾಗ ನೀವು ನಾರ್ತ್ ಹೋಗ್ತೀರಾ, ಉತ್ತರಾಖಂಡು, ಹರಿಯಾಣ, ಡೆಲ್ಲಿ, ಪಂಜಾಬ್, ಅವರೆಲ್ಲ ಶಿಲಾಜಿತ್ ಯೂಸ್ ಮಾಡ್ತಾರೆ. ಅಂದ್ರೆ ಆ ಏರಿಯಾನಲ್ಲಿ ಹಿಮಾಲಯ ಬೆಲ್ಟ್ನಲ್ಲಿ ಇದು ಈಸಿಲಿ ಅವೈಲೇಬಲ್. ಮತ್ತು ಇದು ಒಂದು ನ್ಯಾಚುರಲ್ ಏನಾಗುತ್ತೆ ಮೆಡಿಸಿನ್ ಏನಿದೆಯಲ್ಲ ಟೆಸ್ಟೋಸ್ಟಿರೋನ್ನ ಜಾಸ್ತಿ ಮಾಡುತ್ತೆ. ಇದಕ್ಕೆ ಮೆಡಿಸಿನ್ ಅಂತ ತಗೋಬೇಡಿ, it is just a food supplement or food ಅಂತ ತಿಳ್ಕೊಳ್ಳಿ. ನಮ್ ತಾತ ಮುತ್ತಾತಾರೋ ನಮ್ಮ ಏನಿದೆ ಆನ್ಸಿಸ್ಟರ್ಸ್ ಏನಾಗುತ್ತೆ, ಇದಕ್ಕೆ ರೆಗ್ಯುಲರ್ ಆಗಿ ಮಧ್ಯಾಹ್ನ ಊಟ ಆದ್ಮೇಲೆ ಒಂದು ಬೀಡ ಪಾನ್ನಲ್ಲಿ ಸ್ವಲ್ಪ ಶಿಲಾಜಿತು, ಸ್ವಲ್ಪ ಏನಿರುತ್ತೆ ಆ ಕೇಸರು ಎಲ್ಲ ಹಾಕ್ಬಿಟ್ಟು ತಿಂತಿದ್ರು. ಅದಕ್ಕೇನಿದೆ ಒಬ್ರೊಬ್ರು ರಾಜ ಮಹಾರಾಜರು ಹತ್ತತ್ತು ಹನ್ನೊಂದು ಹೆಂಡರ್ನ ಮೇಂಟೈನ್ ಹೇಗ್ ಮಾಡ್ತಿದ್ರು ಅಂದ್ರೆ ಇವೆಲ್ಲ ನ್ಯಾಚುರಲ್ ಫುಡ್ ತಿಂದ್ಬಿಟ್ಟು. ಆಮೇಲೆ ಜಿಂಜರ್, ಶುಂಠಿ, ರೆಗ್ಯುಲರ್ ಟೀನಲ್ಲಿ ಸ್ವಲ್ಪ ಶುಂಠಿ ಯೂಸ್ ಮಾಡಿ ಅಥವಾ ಜಸ್ಟ್ ಸ್ವಲ್ಪ ಶುಂಠಿ ಬಾಯಿನಲ್ಲಿ ಇಟ್ಬಿಟ್ಟು ಚೀಪ್ತಾ ಇರಿ. ಶುಂಠಿಯನ್ನು ನ್ಯಾಚುರಲ್ಲು ಕಾರ್ಮೇಟಿವ್, ಡೈಜೆಷನ್ ಚೆನ್ನಾಗಿ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ, ಟೆಸ್ಟೋಸ್ಟಿರಾನ್ ಏನು ಮಾಡುತ್ತೆ ಬೂಸ್ಟ್ ಮಾಡುತ್ತೆ. ಮತ್ತು ಜಿನ್ಸಿನ್ ನಿಮಗೆಲ್ಲ ಗೊತ್ತಿದೆ, ಇವತ್ತು ನಾಳೆ ಎಲ್ಲ ಮಲ್ಟಿವಿಟಮಿನ್ಸ್ನಲ್ಲಿ ಜಿನ್ಸಿನ್ is must ಆಗಿಬಿಟ್ಟಿದೆ.
ಸೊ ಇದರ ಜೊತೆಗೆ ತಾವು ಏನ್ ಮಾಡ್ಬೇಕಂದ್ರೆ ಪ್ಲಾಸ್ಟಿಕ್ ಲಂಚ್ ಬಾಕ್ಸು ಅಥವಾ ಪ್ಲಾಸ್ಟಿಕ್ ನೀರಿನ ಬಾಟಲು ಅದು ಬಳಕೆ ಕಡಿಮೆ ಮಾಡಿ. ಯಾಕಂದ್ರೆ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನಾವು ತುಂಬಾ ಜನ ಆಫೀಸ್ನಲ್ಲಿ ಪ್ಲಾಸ್ಟಿಕ್ ಬಾಟಲ್ ತಂದು ಇಟ್ಟಿರ್ತಾರೆ, ಅದೇ ನೀರು ಕುಡಿತೀವಿ. ಬಟ್ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಏನಿರುತ್ತೆ ಅಂದ್ರೆ ಆ ಈಸ್ಟ್ರೋಜನ್ ಕಂಟೆಂಟ್ ಇರುತ್ತೆ. ಯಾವಾಗ ಏನೋ ಹೀಟ್ ಮಟೀರಿಯಲ್ ಪ್ಲಾಸ್ಟಿಕ್ ಜೊತೆಗೆ ಕಾಂಟ್ಯಾಕ್ಟ್ ನಲ್ಲಿ ಬಂದ್ಬಿಟ್ರೆ ಏನಾಗುತ್ತೆ, ಈಸ್ಟ್ರೋಜನ್ ಆ ಫುಡ್ ನಲ್ಲಿ ಆ ನೀರ್ನಲ್ಲಿ ಅದು ಏನ್ ಕುಡಿತಾ ಇದೀವಿ ನಾವು ಬೆವರೇಜಸ್ ಅದರಲ್ಲಿ ಬಂದಿದ್ದಿರುತ್ತೆ. ಯಾವಾಗ ಈಸ್ಟ್ರೋಜನ್ ಫಿಮೇಲ್ ಹಾರ್ಮೋನ್ ಬಾಡಿನಲ್ಲಿ ಸ್ಲೋಲಿ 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 ಡೆಪಾಸಿಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಈಸ್ಟ್ರೋಜನ್ ಏನ್ ಮಾಡುತ್ತೆ, ಟೆಸ್ಟೋಸ್ಟಿರಾನ್ ಫಂಕ್ಷನ್ ಡ್ರಾಪ್ ಮಾಡುತ್ತೆ. ಅದರದಿಂದಾನು ಏನಾಗುತ್ತೆ, ನ್ಯಾಚುರಲ್ ಆಗಿ ಇದು ಸೆಕ್ಸ್ ಪವರ್ ಕಡಿಮೆ ಆಗುತ್ತೆ. ಸೆಕ್ಸ್ ಪವರ್ ಕಡಿಮೆ ಆಗ್ಬಾರ್ದು ಅಂದ್ರೆ ಆದರ್ ಮೆಟಲ್ ಏನಿದೆ ಲಂಚ್ ಬಾಕ್ಸ್ ಯೂಸ್ ಮಾಡಿ. ನೀವು ನೀರ್ ಕುಡಿಬೇಕಂದ್ರೆ ಗ್ಲಾಸ್ ಬಾಟಲ್ ಯೂಸ್ ಮಾಡಿ. ಮತ್ತೊಂದು ಟೆಸ್ಟೋಸ್ಟಿರಾನ್ ಫಿಮೇಲ್ ಬಾಡಿ ಬಗ್ಗೆ ಹೇಳ್ತೀನಿ, ಯಾಕಂದ್ರೆ ನಾನು ಮೇಲೆಗೆ ಕವರೇಜ್ ಮಾಡ್ತಾ ಇದ್ದೀನಿ. ಫಿಮೇಲ್ ಬಾಡಿನಲ್ಲಿ ಕೂಡ ಟೆಸ್ಟೋಸ್ಟಿರಾನ್ ಇರುತ್ತೆ. ಸರ್ ಇದು ಮೇಲ್ ಹಾರ್ಮೋನ್ ಅಂತ ಹೇಳ್ತಾ ಇಲ್ಲ, ಫಿಮೇಲ್ ಬಾಡಿನಲ್ಲಿ ಏನು ಉಪಯೋಗ? ಫಿಮೇಲ್ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಸ್ಮಾಲ್ ಫಾರ್ಮ್ ನಲ್ಲಿ ಇರುತ್ತೆ. ಯಾಕೆ ಇರುತ್ತೆ ಅಂದ್ರೆ ಅವ್ರ ಲಿಬಿಡೋ ಬರಬೇಕು, ಅವ್ರ ಸೆಕ್ಸ್ ನಲ್ಲಿ ಇಂಟ್ರೆಸ್ಟ್ ಬರ್ಬೇಕಂದ್ರೆ ಟೆಸ್ಟೋಸ್ಟಿರಾನ್ ಅವ್ರ ಬಾಡಿನಲ್ಲಿ ಚೆನ್ನಾಗಿರ್ಬೇಕು. ಇನ್ ಕೇಸ್ ಅವ್ರ ಬಾಡಿನಲ್ಲೂ ಫಿಮೇಲ್ ಬಾಡಿನಲ್ಲೂ ಟೆಸ್ಟೋಸ್ಟಿರಾನ್ ಕಡಿಮೆ ಇದ್ರೆ ಏನಾಗುತ್ತೆ, ಸೆಕ್ಸ್ ನಲ್ಲಿ ಮೂಡ್ ಅವರಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಇದು ಏಟ್ ಪಾಯಿಂಟ್ಸ್ ಏನಿದೆ ನೋಡಿ, ಇಂಪ್ರೂವ್ ಟೆಸ್ಟೋಸ್ಟಿರಾನ್ ನ್ಯಾಚುರಲಿ. ಮತ್ತೊಂದು ಸರ್ತಿ ಹೇಳ್ತೀನಿ, exercise every day, eat balance diet, vitamin D is very must, vitamin E, C, E D, zinc is very must, ನಿದ್ರೆ ಸ್ಲೀಪ್ ಬೇಕು, ನ್ಯಾಚುರಲ್ ಫುಡ್ ಹೇಳಿದ್ದೀನಿ, ಆಯುರ್ವೇದಿಕ್ ಅಶ್ವಗಂಧ ಆಗಲಿ, ಶಿಲಾಜಿತ್ ಆಗಲಿ, ಜಿಂಜರ್ ಆಗಲಿ ಅಥವಾ ಜಿನ್ಸಿನ್ ಆಗಲಿ. ಆಮೇಲೆ ಪ್ಲಾಸ್ಟಿಕ್ ಬಾಟಲ್ಸು ಅಥವಾ ಪ್ಲಾಸ್ಟಿಕ್ ಲಂಚ್ ಬಾಕ್ಸ್ ಅವಾಯ್ಡ್ ಮಾಡಿ, ಮೆಟಲ್ ಲಂಚ್ ಬಾಕ್ಸು ಸ್ಟೀಲ್ದು ಇರ್ಬೋದು ಅಥವಾ ನೀರೇನಿದೆ ಗ್ಲಾಸಿನ ಬಾಟಲ್ನಲ್ಲಿ ಯೂಸ್ ಮಾಡಿ. ಇಷ್ಟು ನೀವು ರೆಗ್ಯುಲರ್ ಫಾಲೋ ಮಾಡಿ. ಇನ್ ಕೇಸ್ ಅದ್ರೂ ನಿಮ್ಗೆ ಯಾವುದೋ ರೀತಿ ಸೆಕ್ಸ್ ಪ್ರಾಬ್ಲಮ್ ಇದೆ ಅಥವಾ ಮದುವೆ ಆಗಿದೆ, ಐದು ವರ್ಷ ಆಗಿದೆ, ಮೂರು ವರ್ಷ ಆಗಿದೆ, ಮಕ್ಕಳಾಗ್ತಾ ಇಲ್ಲ, ಆ ಥರ ಏನಾದರೂ ಡೈರೆಕ್ಟ್ ನಿಮಗೆ ಕನ್ಸಲ್ಟೇಷನ್ ಬೇಕಾದರೆ ಕೆಳಗಡೆ ನಮ್ಮ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಆ ನಂಬರ್ ಫೋನ್ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ ಬುಕ್ ಮಾಡಿ. ಧನ್ಯವಾದ.